ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆನೆ ಮಾರ್ನಿಂಗೆ ಸಂಡೇ ವ್ಲಾಗ್ ಆಗಿರುತ್ತೆ ಇದು. ಬೆಳಗ್ಗೆನೆ ಎದ್ದು ದೇವ್ರ ಪೂಜೆ ಎಲ್ಲ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಹಾಗೆ ತಿಂಡಿಗೆ ಈರುಳ್ಳಿಕಾಯಿ ಚಿತ್ರಾನ್ನ ಮಾಡಿದ್ದೆ. ಸೊ ಅದನ್ನು ಕೂಡ ತಿಂದು ಆಯಿತು. ತಿಂದಾದಮೇಲೆ ಇವತ್ತು ಸ್ವಲ್ಪ ಮಾರ್ಕೆಟ್ಗೆ ಹೋಗಬೇಕು, ಮಾರ್ಕೆಟಲ್ಲಿ ತರಕಾರಿ ತೊಗೊಂಡು ಬರಬೇಕು. ಹಾಗೆ ರಿಂಗ್ ಲೈಟ್ ನನ್ನ ಮಗ ಚಿಕ್ಕ ಮಗ ಹಾಳು ಮಾಡಿಟ್ಟಿದ್ದಾನೆ. ಸೊ ಅದು ಸ್ವಲ್ಪ ವರ್ಕ್ ಆಗ್ತಾ ಇರಲಿಲ್ಲ, ಸೊ ಅದು ಯೂಸ್ ಇಲ್ಲ ಅಂತ ಗೊತ್ತಾಯಿತು. ಸೊ ಹಾಗಾಗಿ ರಿಂಗ್ ಲೈಟ್ ಕೂಡ ತರಲಿಕ್ಕೆ ಹೋಗ್ತಾ ಇದ್ದೀವಿ. ಇನ್ನು ಟೈಲರಿಂಗ್ ಮಿಷಿನ್ಗೆ ಮೋಟ್ರು ಕೂಡ ತೊಗೊಂಡು ಬರಬೇಕು. ಅದು ಸ್ವಲ್ಪ ಯಾಕೋ ಕಾಲಲ್ಲಿ ತುಣಿಯೋಕೆ ಆಗ್ತಾ ಇರಲಿಲ್ಲ, ಸಿಕ್ಕಾಪಟ್ಟೆ ಹಿಂಸೆ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಒಂದು ಮೋಟ್ರ್ ಹಾಕಿಸ್ಕೊಂಡ್ಬಿಟ್ರೆ ಆರಾಮಾಗಿ ಬೆಸ್ಟ್ ಅಲ್ವಾ, ಸ್ಟಿಚ್ ಮಾಡ್ಕೋಬೋದಲ್ವ ಅಂತ ಹೇಳಿಬಿಟ್ಟು ಮನೇಲಿ ಎಲ್ಲ ಕೆಲಸ ಮಾಡಿಕೊಂಡು ಮಕ್ಕಳನ್ನು ನೋಡಿಕೊಂಡು ಅದು ಕೂಡ ಪೆಟ್ಲಲ್ಲಿ ತುಣಿಯೋಕೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿದೆ. ಸೊ ಹಾಗಾಗಿ ಅಷ್ಟೇ. ಇಲ್ಲಿ ನಾವಿರೋ ಏರಿಯಾದಲ್ಲಿ ಕೇಳಿದ್ದಕ್ಕೆ ಮೂರುವರೆ ಸಾವಿರ ಅಂತ ಹೇಳಿದ್ರು, ತುಂಬಾ ಕಾಸ್ಟ್ಲಿ ಅನ್ನಿಸ್ತು. ಸೊ ಹಾಗಾಗಿ ಹೇಗಿದ್ರು ಮಾರ್ಕೆಟ್ಗೆ ಹೋಗ್ತಾನೆ ಇರ್ತೀವಲ್ವ, ಸೊ ತಿಂಗ್ಳಿಗೆ ಒಂದು ಮೂರು ಸಲಿನಾದರೂ ಹೋಗೇ ಹೋಗ್ತೀನಿ ಮಾರ್ಕೆಟ್ಗೆ. ಅಲ್ಲೇ ಒಂದ್ಸಲ ಕೇಳ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದೀನಿ. ತರಕಾರಿ ಹೂವು ಎಲ್ಲ ತೊಗೊಂಡು ಬರಬೇಕು. ನಾನಂತೂ ನಿಜವಾಗ್ಲೂ ಹೇಳ್ತೀನಿ, ಏನೇ ಒಂದು ಐಟಮ್ ತೊಗೋಬೇಕಾದ್ರೂ ಕೂಡ ನಾನು ಒಂದು ಅಂಗಡೀಲಿ ಕೇಳಿಬಿಟ್ಟು ಫಿಕ್ಸ್ ಆಗಲ್ಲ, ಒಂದು ನಾಲ್ಕೈದು ಅಂಗಡೀಲಿ ಕೇಳ್ತೀನಿ. ನನಗೆ ರೈಟು ಎಲ್ಲಿ ಫಿಕ್ಸ್ ಆಗುತ್ತೋ ಸೊ ಹಾಗಾಗಿ ನಾನು ಅಲ್ಲೇ ತೊಗೊಳ್ಳೋದು. ಯಾಕೆ ಅಂದರೆ ಲೆಕ್ಕಾಚಾರ is most important, ಲೆಕ್ಕ ಬಿಟ್ಟೋನು ಲೋಕ ಬಿಟ್ಟ ಅಂತ ಹೇಳ್ತಾರಲ್ಲ. ಸೊ ಹಾಗಾಗಿ ನಾನು ಒಂದೊಂದು ರೂಪಾಯಿನೂ ಕೂಡ ಅಷ್ಟೇ ಸೇವ್ ಮಾಡೋದ್ರಲ್ಲಿ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಮಾಡ್ತೀನಿ ನಾನು. ಇನ್ನೇನು ನಾನು ಜಾಸ್ತಿ ಬಟ್ಟೆಗಂತೂ ಹಾಕೋಕ್ಕೋಗಲ್ಲ, ಇನ್ನು ವೇಸ್ಟ್ ವೇಸ್ಟಾಗಂತೂ ನಾನು ಖರ್ಚು ಮಾಡೋಕ್ಕೋಗಲ್ಲ. ಏನಾದರೂ ಕಾಸು ಕೂಡ ಹಾಕ್ಕೊಂಡು ಏನಾದರೂ ಇಟ್ಕೊಂಡ್ರೆ ಏನಾದರೂ ಗೋಲ್ಡ್ ತೊಗೋತೀನಿ, ಚಿನ್ನ ತೊಗೊಂಡು ಸೇವ್ ಮಾಡಿ ಇಟ್ಕೋತೀನಿ ಅಷ್ಟೇ. ನನಗೆ ಇದೊಂದು ಅಭ್ಯಾಸ ಅವಾಗಿಂದನೂ ಅಷ್ಟೇ. ಇನ್ನು ಹಾಗೆ ಸರಿ ಬನ್ನಿ, ಮಾತಾಡ್ತಾ ಇದ್ದರೆ ಮಾತಾಡ್ತಾನೆ ಇರ್ತೀನಿ. ಫಸ್ಟು ಮಾರ್ಕೆಟ್ಗೆ ಹೋಗೋಣ, ಟೈಮ್ ಆಗುತ್ತೆ, ಬಂದಮೇಲೆ ಮಾತಾಡೋಣ, ಓಕೆನಾ? Okay bye.
ಇನ್ನು ಈ ಥರ ಸಿಂಪಲಾಗೆ ರಂಗೋಲಿ ಎಲ್ಲ ಹಾಕ್ಕೊಂಡು ಹೂವು ಎಲ್ಲ ಇಟ್ಕೊಂಡೆ. ಈ ಥರ ಮಾರ್ನಿಂಗ್ ಸಂಡೇನೇ ಬೇಗ ಎದ್ಬಿಡ್ತೀನಿ, ಯಾಕೆ ಅಂದರೆ ಇವತ್ತು ಮಾರ್ಕೆಟು ಕೂಡ ಬೇರೆ ಹೋಗಬೇಕಾಗಿತ್ತು. ಹಾಗಾಗಿ ಇನ್ನು ಹಾಗೆ ಕೆಲಸದಮ್ಮ ಬಂದುಬಿಟ್ಟು ವರಂಡ ಎಲ್ಲ ಫುಲ್ ಎಲ್ಲ ಕ್ಲೀನಾಗೆಲ್ಲ ತೊಳೆದಿದ್ರು, ಪ್ಯಾಸೇಜ್ ಎಲ್ಲ. ಸೊ ಅದನ್ನು ಕೂಡ ಹಾಗೆ ವಿಡಿಯೋ ಮಾಡಿಕೊಂಡೆ. ಏನಾದರೂ ನಾವು ಮನೇಲಿ ಪೂಜೆ ಮಾಡಬೇಕಾದಾಗ ಈ ಥರ ಹೊರಗಡೆ ಎಲ್ಲ ಕ್ಲೀನಾಗೆಲ್ಲ ತೊಳೆದಿದ್ರೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಆಗುತ್ತೆ ಅಲ್ವಾ? ಹಾಗಾಗಿ ಮನೆಗೂ ಅಷ್ಟು ಗಲೀಜು ಬರಲ್ಲ. ಸೊ ಹಾಗೆ ಏನು ಗೇಟ್ ಹತ್ರ ಕೂಡ ರಂಗೋಲಿ ಹಾಕಿದ್ರು, ನೋಡಿದೆ ತುಂಬ ಚೆನ್ನಾಗಿ ಹಾಕಿದ್ರು, ಡಿಸೈನಾಗೆಲ್ಲ ಹಾಕಿದ್ರು. ಹಾಗೆ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ ನೋಡಿ, ಓಕೆನಾ? ಸೊ ಕೆಲಸದಮ್ಮನೆ ಹಾಕ್ತಾರೆ ಅಲ್ಲಿ, ಪ್ರತಿದಿನ ಬಂದುಬಿಟ್ಟು ಕೆಲಸದಮ್ಮನೆ ಹಾಕ್ತಾರೆ. ಸೊ ಆವಾಗ ಮಾರ್ನಿಂಗ್ ಟೈಮು ಒಂದು ಏಳು ಗಂಟೆ ಏಳು ಕಾಲಾಗಿತ್ತು ಅಂತ ಅನ್ಸುತ್ತೆ ಅಷ್ಟೇ. ಇನ್ನು ನಾನು ಕೂಡ ಹಾಗೇ ಎಲ್ಲ ಬಟ್ಟೆ ಗಿಟ್ಟೆ ಎಲ್ಲ ವಾಶ್ಗೆ ಹಾಕಬೇಕು, ಹಾಕೋಣ ಅಂತ ಹೇಳಿಬಿಟ್ಟು ಫಸ್ಟು ಮನೆ ಕ್ಲೀನ್ ಮಾಡ್ಕೊಂಬಿಡೋಣ, ಪೂಜೆ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಇನ್ನು ಸ್ನಾನ ಪೂಜೆ ಎಲ್ಲ ಆಯ್ತಲ್ಲ ಅಂತ ಹೇಳಿಬಿಟ್ಟು ಕಿರಳಿಕಾಯಿ ಸಿಕ್ಕಿತ್ತು ನನಗೆ. ಇದಂತೂ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಇರಳಿಕಾಯಿ ಚಿತ್ರಾನ್ನ ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಸ್ಟವ್ ಹಚ್ಕೊಂಡು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಜೀರಿಗೆ ಸಾಸಿವೆ ಹಾಕ್ಕೊಂಡೆ. ಹಾಕ್ಕೊಂಡಾದಮೇಲೆ ಅದೆಲ್ಲ ಒಂದು ಸ್ವಲ್ಪ ಚಿಟಪಟ ಅಂತ ಸಿಡ್ದಾದ್ಮೇಲೆ ಇನ್ನು ರೆಗ್ಯುಲರಾಗಿ ಗೊತ್ತೇ ಗೊತ್ತಲ್ಲ, ಕಡಲೆ ಬೀಜ ಇಲ್ಲ ಅಂತಂದರೆ ಚಿತ್ರಾನ್ನಕ್ಕೆ ಟೇಸ್ಟೇ ಇಲ್ಲ. ನನಗಂತೂ ಕಡಲೆ ಬೀಜ ಅಂದರೆ ತುಂಬಾ ಇಷ್ಟ. ಈಗಲೇ ಅಂತಲ್ಲ, ಮೊದಲಿಂದನೂ ಅಷ್ಟೇ ಕಡಲೆ ಬೀಜ ಸಿಕ್ಕಾಪಟ್ಟೆ ತಿಂತಾ ಇದ್ದೆ ನಾನು. ಮನೇಲಿದ್ದರೆ ಸಾಕು ರೋಸ್ಟ್ ಮಾಡ್ಕೊಳ್ಳೋದು, ತಿನ್ನೋದು ಹಾಗೆ ಮಾಡ್ತಾಯಿದ್ದೆ. ಇನ್ನು ಹಾಗೆ ಕಡಲೆ ಬೀಜ ಕೆಂಪಗೆ ಆದಮೇಲೆ ಕಡಲೆಬೇಳೆ ಕೂಡ ಹಾಕ್ಕೊಂಡೆ. ಅದು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದಮೇಲೆ ಬೆಳ್ಳುಳ್ಳಿ ಕೂಡ ಬಿಡಿಸ್ಕಿಟ್ಕೊಂಡಿದ್ದೆ ನಾನು. ಸ್ವಲ್ಪ ಜಾಸ್ತಿನೇ ಹಾಕೋತಾ ಇದ್ದೀನಿ, ಯಾಕೆಂದರೆ ಈ ಚಳಿಗಾಲಕ್ಕೆ ಸ್ವಲ್ಪ ಹೀಟಿನ ಪದಾರ್ಥ ತಿಂದರೆ ತುಂಬಾ ಒಳ್ಳೆಯದಲ್ವ, ಕೋಲ್ಡ್ ಜಾ ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಅಂತ ಹೇಳಿ. ಸೊ ಹಾಗಾಗಿ ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡೆ, ಚೆನ್ನಾಗಿ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಹಾಂ, ಮಕ್ಳಿಗೂ ಕೂಡ ಕೋಲ್ಡ್ ಆಗಿತ್ತಲ್ಲ, ಈ ಥರ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಹೀಟಿನ ಪದಾರ್ಥ ಕೊಟ್ಟರೆ ಸ್ವಲ್ಪ ಕೋಲ್ಡ್ ಕಡಿಮೆ ಆಗುತ್ತೆ ಅಂತ ಹೇಳಿ ಅಷ್ಟೇ. ಇಲ್ಲ ಅಂತ ಅಂದರೆ ನೀವು ಬೇಕು ಅಂದರೆ ಈರುಳ್ಳಿ ಬೇಕಿದ್ರೆ ಹಾಕ್ಕೊಂಡು ಬಳಸ್ಕೋಬೋದು, ಬೆಳ್ಳುಳ್ಳಿ ತಿನ್ನ ತಿನ್ನಲ್ಲ ನಾನು ಅಂತ ಹೇಳೋಂಗಿದ್ರೆ. ಇನ್ನು ಹಾಗೆ ಸ್ವಲ್ಪ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲ್ಲೇ ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಕಲ್ಲರ್ಗೆ ಚಿತ್ರಾನ್ನ ಅಂತ ಹೇಳಿದ ಮೇಲೆ ಕಲರ್ಫುಲ್ ಆಗಿರಲೇಬೇಕಲ್ವ, ಸೊ ಹಾಗಾಗಿ ಅರಿಶಿನ ಪುಡಿ ಹಾಕ್ಕೊಂಡು ಅದನ್ನು ಕೂಡ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಹುರ್ಕೋತಾ ಇದ್ದೀನಿ.
ಫ್ರೈ ಮಾಡಿಕೊಂಡು ಎಣ್ಣೆಲೇ ಫ್ರೈ ಮಾಡ್ಕೊಬೇಕು ಅಷ್ಟೇ. ಅದು ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲ ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿರಬೇಕು. ನೋಡಿ ಇವಾಗ ಎಷ್ಟು ಕಲರ್ ಚೇಂಜ್ ಆಗಿದೆ ಅಲ್ವಾ. ಇನ್ನು ಹಾಗೆ ಎಲ್ಲ ಚೇಂಜ್ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ, ಉಪ್ಪಿನ ಪುಡಿ ಹಾಕೋತಾ ಇದ್ದೀನಿ. ನೋಡಿ ಹಾಕೋಬೇಕು, ಏಕೆಂದರೆ ರೈಸ್ಗೂ ಕೂಡ ನಾವು ಆಲ್ಮೋಸ್ಟ್ ಉಪ್ಪು ಹಾಕೋತೀವಲ್ವ. ಸೊ ಹಾಗಾಗಿ ಈ ಥರ ಒಂದೊಳ್ಳೆ ಮಿಕ್ಸ್ ಕೊಟ್ಕೊಬೇಕಷ್ಟೇ. ಉಪ್ಪು ಹಾಕ್ಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡ್ಮೇಲೆ ನಾನು ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಡ್ತೀನಿ. ಹಾಂ, ಇವಾಗ ಫೈನಲ್ ಟಚ್ ಅಂತ ಅಂದರೆ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಬಿಟ್ಟು ಅದಕ್ಕೂ ಒಂದು ಒಳ್ಳೆ ಮಿಕ್ಸ್ ಕೊಡ್ತಾ ಇದ್ದೀನಿ. ಯಾಕೆಂದರೆ ಕೊತ್ತಂಬರಿ ಸೊಪ್ಪನ್ನ ನೀರಲ್ಲಿ ತೊಳೆದಿರ್ತೀವಲ್ವ, ಸೊ ಹಾಗಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಒಂದೆರಡು ಮೂರು ದಿನ ಗೊಜ್ಜಿಟ್ರೂ ಏನೂ ಆಗಲ್ಲ, ಅದು ನೀರೆಲ್ಲ ಹೋಗಬೇಕಲ್ಲ. ಸೊ ಹಾಗಾಗಿ ಅಷ್ಟೇ. ಈ ನೀರುಳ್ಳಿಕಾಯಿನ ಎಲ್ಲ ರಸ ತೆಗೆದು ಸೈಡಲ್ಲಿ ಇಟ್ಕೊಂಡಿದ್ದೆ ನಾನು, ಅದನ್ನು ಕೂಡ ಸೋದಿಸ್ಕೊಂಡು ಕೈಯಲ್ಲೇ ಹಾಕ್ತಾಯಿದ್ದೀನಿ. ಯಾಕೆಂದರೆ ಬೇಗ ಮಾರ್ಕೆಟ್ಗೆ ಹೋಗೋಣ, ಸ್ವಲ್ಪ ತುಂಬಾ ಶಾಪಿಂಗ್ ಮಾಡಬೇಕಾಗಿತ್ತು, ಹಾಗಾಗಿ ಅಷ್ಟೇ. ಈ ಥರ ರಸ ಎಲ್ಲ ತೆಗ್ದುಬಿಟ್ಟು ಕೈಯಲ್ಲೇ ಹಿಂಡ್ಕೊಂಡು ಹಾಕ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಡ್ತಾಯಿದ್ದೀನಿ. ಇದಂತೂ ನಾವು ಸ್ಟವ್ ಆನ್ ಮಾಡ್ಕೊಂಡು ಇಟ್ಕೊಂಡು ನಿಂಬೆಹಣ್ಣು ಚಿತ್ರಾನ್ನ ಮಾಡಬೇಕಾದಾಗಲೂ ಅಷ್ಟೇ, ಈರುಳ್ಳಿಕಾಯಿ ಚಿತ್ರಾನ್ನ ಮಾಡಬೇಕಾದಾಗಲೂ ಅಷ್ಟೇ, ಸ್ಟವ್ ಆನ್ ಮಾಡಿಕೊಂಡು ರಸ ಹಾಕಕ್ಕೆ ಹೋಗ್ಬಿಡಿ. ಏಕೆಂದರೆ ಕಿರ್ಕಾಯಿ ಕಿರ್ಕಾಯಿ ಥರ ಬರುತ್ತೆ ಅದು, ಟೇಸ್ಟ್ ಹೊಂಟೋಗ್ಬಿಡುತ್ತೆ ಅದು. ಹಾಗಾಗಿ ಇನ್ನು ಹಾಗೆ ಸ್ವಲ್ಪ ಗೊಜ್ಜು ಎತ್ತಿಕ್ಬಿಟ್ಟು ಎಷ್ಟು ಬೇಕೋ ರೈಸ್ ಅದಕ್ಕೆ ಕಲಿಸ್ಕೊಡ್ತಾ ಇದೆ ಮಕ್ಳಿಗೂ ಕೂಡ ಮನೆಯವ್ರಿಗೂ ಕೂಡ. ಈ ಥರ ಫುಲ್ ರೆಡಿ ಆಗಿದೆ ನೋಡಿ ಚಿತ್ರಾನ್ನ, ಫುಲ್ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ಲ. ಇನ್ನು ಹಾಗೆ ಸೈಡಲ್ಲಿ ಚಟ್ನಿ ಕೂಡ ಮಾಡಿಕೊಂಡೆ ನಾನು. ಚಟ್ನಿ ಮಾಡಿಕೊಂಡು ಚಿತ್ರಾನ್ನದ ಜೊತೆ ಸೂಪರ್ ಕಾಂಬಿನೇಷನ್ನು. ಇನ್ನು ಹಾಗೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ತಿಂಡಿ ತಿನ್ಕೊಂಡು ನಾನು ಮಾರ್ಕೆಟ್ಗೆ ಹೊರಟ್ಬಿಟ್ಟೆ. ಸ್ವಲ್ಪ ರಿಂಗ್ ಲೈಟ್ ತರಬೇಕಾಗಿತ್ತು, ಹಾಗೆ ಟೈಲರಿಂಗ್ ಮಿಷಿನ್ಗೆ ಮೋಟ್ರು ತೊಗೊಂಬರ್ಬೇಕಾಗಿತ್ತು, ಸ್ವಲ್ಪ ಶಾಪಿಂಗ್ ಮಾಡಬೇಕಾಗಿತ್ತು. ಹಾಗಾಗಿ ಅಷ್ಟೇ. ನನಗಂತೂ ಎಲ್ಲ ತೊಗೊಂಡು ಸುಸ್ತಾಗ್ಬಿಟ್ಟು ಕುತ್ಕೊಂಡ್ಬಿಟ್ಟಿದ್ದೆ, ಅಲ್ಲಿ ಸ್ಟೆಪ್ ಹತ್ರ ಕುತ್ಕೊಂಡ್ಬಿಟ್ಟಿದ್ದೆ. ಹಾಗಾಗಿ ಆವಾಗ ಒಂದು ವಿಡಿಯೋ ಮಾಡಿಕೊಂಡೆ, ಯಾಕೆಂದರೆ ನಾನು ಮಾರ್ಕೆಟ್ಗೆ ಹೋಗಿದ್ದೀನಿ ಮಾರ್ಕೆಟ್ಗೆ ಹೋಗಿದ್ದೀನಿ ಅನ್ನೋ ಪ್ರೂಫ್ಗೋಸ್ಕರ ಅಷ್ಟೇ. ಹಾಂ, ಈ ಥರ ಮಾಡಿಕೊಡಿ. ಯಾಕೆಂದರೆ ನಾನು ಮಾರ್ಕೆಟ್ಗೆ ಹೋದರೆ ತುಂಬಾ ಭಯ. ಆಲ್ರೆಡಿ ಒಂದು ಫೋನ್ ಕಳ್ದಾಕೊಂಡಿದ್ದೀನಿ ನಾನು, ಕಂಪ್ಲೇಂಟ್ ಕೊಟ್ಟರು ಫೋನ್ ಸಿಗಲಿಲ್ಲ, ಅದು ಹೋಯಿತು ಅದು. ಹಾಗಾಗಿ ಭಯ ಆಗುತ್ತೆ ಅಷ್ಟೇ. ಇನ್ನು ಮನೆಗೆ ಬಂದೆ. ಮನೆಗೆ ಬಂದಿದ ತಕ್ಷಣವೇ ಪಕ್ಕದಲ್ಲಿ ವುಡ್ ವರ್ಕ್ಗೂ ಕೆಲಸ ಮಾಡ್ತಾಯಿದ್ರು. ಸೊ ಹಾಗಾಗಿ ನಾನೇನು ಮಾಡಿದೆ, ಬಂದಿದ ತಕ್ಷಣವೇ ಪಟ್ಟಂತ ಅವ್ರಿಗೆ ಹೇಳಿದೆ, ಈ ಥರ ಟೈಲರಿಂಗ್ ಮಿಷಿನ್ ಇದೆ, ಎರಡೇ ಎರಡು ಹೋಲ್ ಮಾಡಿಕೊಡ್ತೀರಾ, ಅದು ಒಂದು ಮೋಟ್ರ್ ಇದೆ ಫಿಕ್ಸ್ ಮಾಡ್ಕೋಬೇಕಾಗಿತ್ತು ಅಂತ ಹೇಳಿಬಿಟ್ಟು. ಸರಿ, ಆ ಅಣ್ಣ ಸಡನ್ನಾಗಿ ಪಾಪ ಮೋಟ್ರು ತೊಗೊಂಡು ಬಂದರು, ಮಿಷಿನ್ ತೊಗೊಂಬಂದ್ಬಿಟ್ಟು ಎರಡು ಹೋಲ್ ಮಾಡಿಕೊಟ್ರು. ನಾನು ಹಾಗೆ ಮೋಟ್ರು ಕೂಡ ಇದೇ ಮೋಟ್ರು, ಅಂದರೆ ನಾವು ಕಾಲಲ್ಲಿ ಪ್ರೆಸ್ ಮಾಡೋದಕ್ಕಿಂತ ಇದು ಗಾಡಿ ಎಕ್ಸ್ಟ್ರೇಟ್ರ್ ಕೊಡ್ತೀವಲ್ಲ, ಸೊ ಹಾಗಾಗಿ ತುಂಬ ಚೆನ್ನಾಗಿರುತ್ತೆ ಈ ಥರ ಕೊಡೋದ್ರಿಂದ. ಅಂದರೆ ಜಾಸ್ತಿ ಪೆಟ್ಲು ತುಣಿಯೋಕ್ಕಾಗಲ್ವಲ್ಲ, ಸೊ ಹಾಗಾಗಿ ಈ ಥರ ಕೊಡೋದಷ್ಟೇ. ಇಲ್ಲಿ ನಾವಿರೋ ಏರಿಯಾದಲ್ಲಿ ಕೇಳಿದ್ದಕ್ಕೆ ಮೂರುವರೆ ಸಾವಿರ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಒಂದ್ಸಲಿ ಮಾರ್ಕೆಟಲ್ಲಿ ವಿಚಾರಿಸೋಣ ಅಂತ ಹೇಳಿದ್ರೆ ಬರೀ ಮೋಟ್ರು ಬಂದು ಬರೀ ಎಂಟುನೂರೈವತ್ತು ರೂಪಾಯಿ ಅಷ್ಟೇ. ಅಪ್ಪ ಎಷ್ಟು ಇಟ್ಕೊಂಡಿದ್ದಾರೆ ಲಾಭ ಅಲ್ವಾ ಅಂತ ಹೇಳಿಬಿಟ್ಟು ನಾನು ಮಾರ್ಕೆಟಲ್ಲೇ ತೊಗೊಂಡು ಬಂದೆ. ನೀವು ಅಷ್ಟೇ ಏನಾದ್ರು ತೊಗೋಬೇಕು ಅಂದರೆ ಮಾರ್ಕೆಟ್ಗೆ ಹೋಗಿ ತೊಗೊಳ್ಳಿ, ಸುಮ್ಮನೆ ಏರಿಯಾದಲ್ಲಿ ಹೋಗಿ ತೊಗೊಂಡ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಹೇಳ್ತಾರೆ. ಸೊ ಹಾಗಾಗಿ ನಾನು ಕೂಡ ಈ ಥರ ಫಿಕ್ಸ್ ಮಾಡಿಕೊಂಡೆ, ತುಂಬ ಖುಷಿ ಆಯಿತು. ಏನಿಲ್ಲ, ಇವಾಗ ಗಾಡಿ ಎಕ್ಸ್ಟ್ರೇಟ್ರ್ ಕೊಡೋ ಥರ ಆರಾಮಾಗಿ ಸ್ಟಿಚ್ ಮಾಡ್ಕೊಂಡು ಹೋಗ್ಬೋದು ಅನ್ನೋ ಹೇಳಿಬಿಟ್ಟು. ಇನ್ನು ಇದು ಕೂಡ ಆಯಿತು. ಇನ್ನು ಮಧ್ಯಾಹ್ನ ಅಡುಗೆ ಬೇರೆ ಮಾಡಬೇಕಲ್ಲ ಅಂತ ಹೇಳಿಬಿಟ್ಟು ನಾನು ನನ್ನ ಚಿಕ್ಕ ಮಗ ಫಿಶ್ಗೆ ಫಿಶ್ ತೊಗೊಂಬರೋಣ ಅಂತ ಹೇಳಿಬಿಟ್ಟು ಹೋದ್ವಿ. ಸೊ ಅಲ್ಲೂ ಕೂಡ ವೆರೈಟಿ ವೆರೈಟಿ ಫಿಶ್ ಇತ್ತು. ತುಂಬ ಖುಷಿ ಆಯಿತು. ನನಗಂತೂ ಫಿಶ್ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಹಾಗೆ ಅವರು ಮೀನು ಹೆಸರೆಲ್ಲ ಹೇಳಿ ಪರಿಚಯ ಮಾಡಿಸ್ತಾ ಇದ್ರು ನೋಡಿ.
ಇವಾಗ ಫುಲ್ ಉದ್ದ ತಗೊಂಡ್ರೆ
ಉದ್ದ ತಗೊಂಡ್ರೆ ಆರುನೂರ ಐವತ್ತು.
ಇದು ದೊಡ್ಡದು.
ಹೌದು, ಇದು
ಅದು ಹೇಗೆ, ಎರಡು ಒಂದೇನಾ?
ಎರಡು ಒಂದೇನೆ ಇದು.
ಹ್ಞೂ, ಬಟ್ ತಲೆ ಹೋಗುತ್ತೆ ಅದು.
ಇದು ನಿಮಗೆ ಕಟಿಂಗ್ ಪೀಸು. ಹಾಂ, ತಲೆ ವೇಸ್ಟೇಜು ನಿಮಗೇನು ಬರೋದಿಲ್ಲ ಇದರಲ್ಲಿ.
ಹ್ಞೂ
ಇದು ತಗೊಂಡ್ರೆ ನಿಮಗೆ ವೇಸ್ಟೇಜ್ ಸ್ವಲ್ಪ ಬರುತ್ತೆ, ನಿಮ್ಗೆ ಬಟ್ ಫುಲ್ ಬರುತ್ತೆ, ಫುಲ್ ತೊಗೊಳ್ಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಆರುನೂರೈವತ್ತು. ಇವಾಗ ನೋಡಿ, ಈ ಅಂಜಲ್ ಇದೆ ನೋಡಿ.
ನೀವೇ ಕ್ಲೀನ್ ಮಾಡಿಕೊಡ್ತೀರಾ?
ಹೌದು, ಈ ಅಂಜಲ್ ಇದೆಯಲ್ಲ, ಈ ಅಂಜಲ್ ಫುಲ್ ತಗೊಂಡ್ರೆ ಟ್ರಿಪಲ್ ನೈನು, ನಿಮಗೆ ಕಟಿಂಗ್ ಪೀಸ್ ತಗೊಂಡ್ರೆ ತೌಸಂಡ್ ಫೈವ್ ಹಂಡ್ರೆಡು, ಆ ಥರ ಕೊಡ್ತೀವಿ.
ಹ್ಞೂ ಹ್ಞೂ
ಬ್ಲ್ಯಾಕ್ ಪಾಂಪ್ಲೆಟ್ ಇದೆ, ವೈಟ್ ಪಾಂಪ್ಲೆಟ್ ಇದೆ ನೋಡಿ.
ಹ್ಞೂ ಹ್ಞೂ
ಬಟ್ ಇದು ಪಾರೆ ಅಂತಾರೆ, ಬಟರ್ ಫಿಶ್ ಅಂತಾರೆ, ಒಕ್ಕರ್ ಅಂತಾರೆ ಇದೆಲ್ಲ.
ಹ್ಞೂ ಇದಾ? ಹ್ಞೂ ಹ್ಞೂ
ಆಮೇಲೆ ನೋಡಿ ಪ್ಯಾರೆಟ್ ಇದೆ ನಮ್ಮ ಹತ್ರ, ಪ್ಯಾರೆಟ್ ಫಿಶು.
ಓಕೆ.
ಇದು ನೋಡಿ ಗಿಳಿ, ಮುಖಾನೇ ಗಿಳಿ ಥರ ಇರುತ್ತೆ, ಪ್ಯಾರೆಟ್ ಫಿಶ್ ಅಂತಾರೆ.
ಹಾಂ ಹಾಂ
ಆಮೇಲೆ ನೋಡಿ ಇದು ಕಲ್ಲೂರು ಮೀನು ಅಂತಾರೆ.
ಓಕೆ.
ಇದು ರೆಡ್ ಸ್ನ್ಯಾಪರ್ ಇದೆ ನೋಡಿ, ರೆಡ್ ಸ್ನ್ಯಾಪರು.
ಹಾಂ ಹಾಂ
ಆಮೇಲೆ ವೈಟ್ ಪಾಂಪ್ಲೆಟ್ ಇದೆ. ಆಮೇಲೆ ನಂಗು ಮೀನು ಅಂತಾರೆ, ನಂಗು ನೋಡಿ ಎಷ್ಟು ಫ್ಲ್ಯಾಟ್ ಆಗಿದೆ ನೋಡಿ.
ಹಾಂ
ಇದು ಸ್ಕಿನ್ ಔಟ್ ತೆಗ್ದು ಇದು ಕಟಿಂಗ್ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸೀಬಾಸ್ ಬೆಟ್ಕಿ ಅಂತ ಇದೆ, ಬೆಟ್ಕಿ ಮೀನು.
ಹ್ಞೂ
ಆಮೇಲೆ ಇದು ಲೇಡಿ ಫಿಶ್, ಕಾಣೆ ಅಂತಾರೆ ಇದು, ಕಾಣೆ.
ಹಾಂ, ಗೊತ್ತು ಇದು.
ಆಮೇಲೆ ಇದು ಶಂಕರ ಮೀನು ನೋಡಿ, ಶಂಕರ ಮೀನು ಇದು.
ಹ್ಞೂ
ಆಮೇಲೆ ಬಂಗಡೆ ಇದೆ.
ಓಕೆ.
ಇದು ನೋಡಿ, ಇದು ಮಾಹಿ ಮಾಹಿ ಅಂತ ನೋಡಿ, ನಮ್ಮ ಹಿಂದಿಯಲ್ಲಿ ಶೈತಾನ್ ಪರ ಅಂತಾರೆ.
ಬಂಗಡೆ ಅಲ್ಲ ಅದು? ಹಾಂ,
ಹಾಂ, ಇದು ಮಾಹಿ ಮಾಹಿ ಅಂತ.
ಓಕೆ.
ಇಲ್ಲಿ ಮತ್ತಿ ಇದೆ.
ಹಾಂ,
ನೋಡಿ, ಮುಳ್ಳನ್ ಅಂತಾರೆ ಇದು.
ಹಾಂ ಹಾಂ ಹಾಂ
ಇದರಲ್ಲಿ ಡ್ರೈನು ಬರುತ್ತೆ ನಿಮಗೆ, ಬಟ್ ತುಂಬ ಟೇಸ್ಟ್ ಇರುತ್ತೆ ಇದನ್ನು.
ಹಾಂ
ಡ್ರೈ ಫಿಶ್ ಎಲ್ಲ ಬರುತ್ತೆ.
ಸಾಂಬಾರಿಗೆ ಚೆನ್ನಾಗಿರುತ್ತಲ್ಲ?
ಸಾಂಬಾರು ಫ್ರೈ ಎರಡಕ್ಕೂ ಚೆನ್ನಾಗಿರುತ್ತೆ.
ಓಕೆ.
ಇದೆಲ್ಲ ಕೆರೆ ಮೀನು ನೋಡಿ, ಒಳ್ಳೆ ಸೈಜ್ ಜಿಲೇಬಿ ಇದೆ, ಟೈಗರ್ ಜಿಲೇಬಿ ಅಂತಾರೆ ಇದು.
ಹಾಂ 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 ಹಾಂ
ಓಕೆನಾ? ಇದು ಬಂದ್ಬಿಟ್ಟು ನಿಮಗೆ ರೂಪ್ಚಂದ್ ಅಂತಾರೆ, ರೂಪ್ಚಂದು, ಕೆರೆ ಪಾಂಪ್ಲೆಟು. ಆಮೇಲೆ ಇದು ರಹು, ರಹು ಮೀನು.
ಹ್ಞೂ
ಇದು ಕ್ಯಾಟ್ಲಾಕ್ ಇದು ನೋಡಿ, ಕ್ಯಾಟ್ಲಾಕ್ ದೊಡ್ಡ ದೊಡ್ಡದು ಇದ್ದಾವೆ.
ಹಾಂ ಹಾಂ ಓಕೆ. ಹ್ಞೂ
ಇದೆಲ್ಲ ಒಂದೊಂದು ರೇಟ್ ಇರುತ್ತೆ.
ಹ್ಞೂ ಫ್ರಾನ್ಸ್. ಓಕೆ.
ಕನ್ನಡ ಕನ್ನಡ
ಸತ್ತೋಗ್ಬಿಟ್ಟಿದೆ ಇದು.
ಎದುರಿಸ್ಬೇಡ.
ಇನ್ನು ಅವ್ರನ್ನೂ ಕೂಡ ಮಾತಾಡಿಸ್ಕೊಂಡು, ಅವರಂತೂ ತುಂಬ ಪರಿಚಯ ಥರನೇ ಮಾತಾಡ್ತಾಯಿದ್ರು ಪಾಪ. ಎಲ್ಲ ಮೀನು ಹೆಸ್ರೆಲ್ಲ ಹೇಳಿ ಪಾಪ ತುಂಬ ಚೆನ್ನಾಗಿ ಮಾತಾಡಿದ್ರು. ವಿಡಿಯೋ ಮಾಡ್ಕೋತೀನಿ ಅಂತ ಹೇಳಿದ ತಕ್ಷಣ ಮಾಡ್ಕೊಳ್ಳಿ ಮೇಡಮ್ ಅಂತ ಹೇಳಿದ್ರು. ನನಗಂತೂ ಫುಲ್ ಖುಷಿಯಾಗೋಯಿತು. ಇನ್ನು ಹಾಗೆ ನಾನು ಅಂಜಲ್ ಮೀನನ್ನ ತೊಗೊಂಡೆ, ಒನ್ ಕೆ ಜಿ ಎಂಟುನೂರ ಐವತ್ತು ರೂಪಾಯಿ ಅಂತ ಹೇಳಿದ್ರು. ತೊಗೊಂಡು ಬಂದೆ ನಾನು. ಅಂದರೆ ಮೀ ಏನು ಮುಳ್ಳಿರಲ್ಲ, ಸೆಂಟ್ರಲ್ ಒಂದೇ ಒಂದು ಇರುತ್ತೆ ಅಷ್ಟೇ. ಏಕೆಂದರೆ ಮಕ್ಕಳು ತಿಂತಾರಲ್ವ, ಸೊ ಅವ್ರಿಗೆ ಬಿಡಿಸ್ಕೊಂಡು ತಿನ್ನೋಷ್ಟು ಪೇಷನ್ಸ್ ಅಂತೂ ಇರಲ್ಲ, ತಾಳ್ಮೆ ಇರಲ್ಲ ಅವ್ರಿಗೆ. ಸೊ ಹಾಗಾಗಿ ಹಾಂ ತೊಗೊಂಡು ಬಂದೆ. ಇನ್ನು ತೊಗೊಂಡು ಬಂದ್ಬಿಟ್ಟು ಕಬಾಬ್ ಮಾಡೋಣ ಅಂತ ಹೇಳಿಬಿಟ್ಟು, ಸಾಂಬಾರಿಗಿಂತ ಕಬಾಬೇ ಬೆಸ್ಟು. ಅದು ಜಾಸ್ತಿ ಏನು ರಫಾಗಿ ವಾಶ್ ಮಾಡೋಕ್ಕೆ ಹೋಗಬೇಡಿ, ಸಿಂಪಲಾಗಿ ವಾಶ್ ಮಾಡಿ ಅಂತ ಹೇಳಿದ್ರು ಅಷ್ಟೇ ಅವರು. ಇನ್ನು ಹಾಗೆ ಎರಡು ಮೊಟ್ಟೆ ಹಾಕ್ಕೊಂಡಿದ್ದೀನಿ, ಲೈಟಾಗಿ ತೊಳ್ಕೊಂಡು ಎರಡು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಎರಡು ಕಬಾಬ್ ಪೌಡ್ರು ಹಾಕ್ಕೊಂಡಿದ್ದೀನಿ, ಫಿಶ್ ಕಬಾಬ್ ಪೌಡರು. ಹಾಗೆ ಒಂದು ಎರಡೂವರೆ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋತಾ ಇದ್ದೀನಿ. ಆವಾಗ ಫ್ರೆಶ್ಶಾಗಿ ಆಡಿಸಿದ್ದು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪನ್ನ ನೋಡ ಹಾಕೋಬೇಕು, ಮೀನಲ್ಲೂ ಕೂಡ ಸ್ವಲ್ಪ ಇದಿರುತ್ತೆ, ಉಪ್ಪಿನಂಶ ಇರುತ್ತೆ. ಹಾಗೆ ಪೌಡರಲ್ಲೂ ಕೂಡ ಅಷ್ಟೇ, ಕಬಾಬ್ ಪೌಡರಲ್ಲೂ ಕೂಡ ಅಷ್ಟೇ ಉಪ್ಪಿನಂಶ ಇರುತ್ತೆ. ಸೊ ಹಾಗಾಗಿ ಲೈಟಾಗಿ ಹಾಕ್ಕೊಂಡೆ. ಇನ್ನು ಸ್ವಲ್ಪ ಕರ್ಬೇವಿನ ಸೊಪ್ಪು ಇಲ್ಲ ಅಂದರೆ ಚೆನ್ನಾಗಿರಲ್ಲ ಅಂತ ಹೇಳಿಬಿಟ್ಟು ಈ ಥರ ಹಾಕ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಟ್ಕೋಬೇಕು. ನಾನಿಲ್ಲಿ ನಿಂಬೆ ಹಣ್ಣಿನ ರಸ ಆಮೇಲೆ ಹಾಕೋತಾ ಇದ್ದೀನಿ, ಅದನ್ನಂತೂ ಮರೆಯೋಕೆ ಹೋಗಬೇಡಿ. ಉಪ್ಪು ಹುಳಿ ಖಾರ ಇದ್ರೇ ಚೆಂದ ಅಲ್ವಾ ಅಡುಗೆ. ಸೊ ಹಾಗಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಬಿಟ್ಟು ಇವಾಗ ನಿಂಬೆ ಹಣ್ಣಿನ ರಸ ಒಂದು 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 ಮೀಡಿಯಮ್ ಸೈಜದು ನಿಂಬೆ ಹಣ್ಣಿನ ರಸ ಹಿಂಡ್ಕೋತಾ ಇದ್ದೀನಿ. ಹಿಂಡ್ಕೊಂಡು ಅದನ್ನು ಕೂಡ ಒಂದು ಒಳ್ಳೆ ಮಿಕ್ಸ್ ಕೊಟ್ಬಿಟ್ಟು ಒನ್ ಅವರು ಒಂದು ಒಂದೂವರೆ ಅವರ್ ಆದ್ರೂ ಕೂಡ ಫ್ರಿಜ್ಜಲ್ಲಿ ಇಡಬೇಕು. ಅದು ಚೆನ್ನಾಗೆ ಮಸಾಲೆ ಎಲ್ಲ ಹಿಡ್ಕೊಳ್ಳುತ್ತಲ್ಲ. ಸೊ ನಾನೊಂದು ಮುಕ್ಕಾಲು ಗಂಟೆ ಇಟ್ಟಿದ್ದೆ ಅಷ್ಟೇ. ಸೈಡ್ ಮುಕ್ಕಾಲು ಗಂಟೆ ಇಟ್ಬಿಟ್ಟು ಸೈಡಲ್ಲಿ ಬೇಳೆ ಸಾಂಬಾರು ಅನ್ನ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ಕೋತಾ ಇದ್ದೆ ನಾನು. ನೋಡಿ ಈ ಥರ ಕ್ಲೋಸ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ ಅಷ್ಟೇ, ಒಂದು ಮುಕ್ಕಾಲು ಅವರ್ ಅಷ್ಟೇ ಇಟ್ಕೊಂಡಿದ್ದು ನಾನು.
ಇನ್ನು ರೈಸ್ ಕೂಡ ಅನ್ನ ಸಾಂಬಾರೆಲ್ಲ ಆದಮೇಲೆ ಎಣ್ಣೆ ಕೂಡ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇನ್ನು ನೋಡಿ, ಆವಾಗಿಂತ ಇವಾಗಿಂತ ಎಲ್ಲ ಒಂದು ಸ್ವಲ್ಪ ಮಸಾಲೆ ಹಿಡ್ಕೊಂಡಿದೆ, ಒಂದು ಸ್ವಲ್ಪ ಗಟ್ಟಿ ಥರ ಆಗಿದೆ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ಕೊಂಡಿರುತ್ತೆ. ಟೈಮ್ ಇದ್ದರೆ ಇಡೀ ಒಂದೆರಡು ಅವರು, ಟೈಮ್ ಇಲ್ಲ ಅಂದರೆ it's okay. ನಾನು ಅರ್ಧ ಮುಕ್ಕಾಲು ಗಂಟೆ ಇಟ್ಟಿದ್ದೆ ಅಷ್ಟೇ. ಇನ್ನು ಹಾಗೆ ಎಣ್ಣೆ ಕೂಡ ಕಾದಿತ್ತಲ್ಲ, ಎಲ್ಲ ಹಾಕ್ಕೊಂಡೆ. ಒಂದೊಂದೇ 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 ಹಾಕೋತಾ ಇದ್ದೀನಿ. ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನನಗಂತೂ ಫಿಶ್ ಅಂದರೆ ತುಂಬ ಫೇವ್ರೇಟು. ನನಗೆ ನನ್ನ ಚಿಕ್ಕ ಮಗನಿಗೆ ಅಂದರೆ ತುಂಬ ಫಿಶ್ ಅಂದರೆ ಫೇವ್ರೇಟು. ನನ್ನ ದೊಡ್ಡ ಮಗ ಅಷ್ಟು ನಾನ್ ವೆಜ್ ಲೈಕ್ ಮಾಡಲ್ಲ, ಬಟ್ ಚಿಕ್ಕವನು ತುಂಬಾ ನಾನ್ ವೆಜ್ ಲೈಕ್ ಮಾಡ್ತಾನೆ. ದೊಡ್ಡವನು ಒಂದು ಸ್ವಲ್ಪ ವೆಜ್ ಇಷ್ಟಪಡ್ತಾನೆ, ಸ್ವೀಟು ಈ ಥರ ಇಷ್ಟಪಡ್ತಾನೆ, ದೋಸೆ ಈ ಥರ ಇಷ್ಟಪಡ್ತಾನೆ. ಬಟ್ ಚಿಕ್ಕದಂತೂ ನಾನ್ ವೆಜ್ಜಲ್ಲಿ ಪ್ರಿಯ, ಅದು ಅವರಪ್ಪನ ಥರ ಅದು ಅಷ್ಟೇ. ಇನ್ನು ಹೀಗೆ ಇದು ನೊರೆ ಎಲ್ಲ ಕಡಿಮೆ ಆಗೋವರೆಗೂ ಏನು ಮಿಕ್ಸ್ ಮಾಡ್ಕೊಳ್ಳೋಕೆ ಹೋಗಬಾರ್ದು. ನೊರೆ ಎಲ್ಲ ಸ್ವಲ್ಪ ಕಡಿಮೆ ಆದಮೇಲೆ ಒಂದು ಮಿಕ್ಸ್ ಕೊಟ್ಕೊಂಡು ನಿಧಾನಕ್ಕೆ ಬೇಯಿಸ್ಕೊಬೇಕಷ್ಟೇ. ಫಿಶ್ ಏನು ಬೇಗ ಬೆಂದೋಗ್ಬಿಡುತ್ತೆ, ಒಂದು ಹತ್ತು ನಿಮಿಷ ಸಾಕಷ್ಟೇ ಅಲ್ವಾ. ಸೊ ಚೆನ್ನಾಗಿ ಫ್ರೈ ಆಗುತ್ತೆ. ಅನ್ನ ರಸಗಂತೂ ಏಳು ಮಾಡಿಸಿದ ರೆಸಿಪಿ ಅಂತಲೇ ಹೇಳ್ಬೋದು. ಕ್ವಿಕ್ಕಾಗಿ ಹೋಗಿ ಏನು ಟೈಮ್ ಏನು ಅಲ್ಲೇ ಕಲ್ಸ್ಕೊಂಡು ಬೇಕಿದ್ರೆ ಅಲ್ಲೇ ಹಾಕೊಬೋದು. ಏನು ಹಾಫ್ ಆನ್ ಅವರ್ ಮುಕ್ಕಾಲು ಅವರ್ ಫ್ರಿಜ್ಜಲ್ಲಿ ಇಡೋ ಅಂಥ ಅವಶ್ಯಕತೆ ಏನು ಇಲ್ಲ ಅಂತ ಅನ್ಕೋತೀನಿ ನಾನಂತೂ. ಏಕೆಂದರೆ ಅಷ್ಟು ಕಾಯೋಕ್ಕಾಗಲ್ಲ ಅಲ್ವಾ. ಇಷ್ಟ ಮಾಡಿರೋದೇನಾದರೂ ಮಾಡಿಬಿಟ್ರೆ. ಇನ್ನೆಲ್ಲ ಚೆನ್ನಾಗೇ ಬೆಂದಾದಮೇಲೆ ಸೈಡಿಗೆ ಎತ್ಕೊಂಡು ಈ ಥರ ಹಾಕ್ತಾ ಹಾಕ್ತಿದ್ದಂಗೆ ಖಾಲಿ ಆಗ್ತಾಯಿತ್ತು ಫಿಶ್ ಅಂತೂ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿ ಊಟ ಮಾಡಿದ್ವಿ.
ಇನ್ನು I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ರೆ ಲೈವಿಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಓಕೆನಾ? ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ನಾಳೆ ವ್ಲಾಗಲ್ಲಿ. Thank you for watching. Take care. Bye.